ಹಿಂಗೆ ಝೂಮ್ ಅಲ್ಲಿ ಹಾಕು, ಅಲ್ಲಿಗೆ ಎಂಡ್ಗೆ ಹಾಕು ಝೂಮ್.
ಎಲ್ರಿಗೂ ನಮಸ್ಕಾರ. ನಾನು doctor Prema Siddaraju, S J R women's college principal. ಇವತ್ತು ನಮ್ಮ ಕಾಲೇಜಿಂದ ಆ, ರಾಷ್ಟ್ರೀಯ ಸೇವಾ ಯೋಜನೆಯ ಸಹಯೋಗದೊಂದಿಗೆ ಎನ್ ಎಸ್ ಯು ಐನವರ ಘಟಕದ ಜೊತೆಯಲ್ಲಿ ಇವತ್ತು ರಾಷ್ಟ್ರೀಯ ಧ್ವಜ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಏನು ಈ ರಾಷ್ಟ್ರೀಯ ಧ್ವಜ ದಿನಾಚರಣೆ ಅಂದರೆ nationalflagday. ಇದು ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡನೇ ತಾರೀಕನ್ನು ರಾಷ್ಟ್ರೀಯ ಧ್ವಜ ದಿನ ಅಂತ ನಾವು ಆಚರಣೆ ಮಾಡ್ತೀವಿ. ಯಾಕೆ ಇದನ್ನು ಆಚರಣೆ ಮಾಡ್ತೀವಿ ಅಂದರೆ, ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಸ್ವತಂತ್ರ ದಿನಾಚರಣೆ ಬರುತ್ತೆ. ಅದಕ್ಕೂ ಮುನ್ನ, ಸುಸ್ತಾಗ್ತಾ ಇದೆ, ಅದಕ್ಕೂ ಮುನ್ನ ಅಷ್ಟು ದೂರ ನಡೆದು ಬಂದ್ವಲ್ಲ, ಅದಕ್ಕೂ ನಡ್ರಿ, ನಿಧಾನಕ್ಕೆ ನಡ್ರಿ ಹೋಗಿ. ಅದಕ್ಕೂ ಮುನ್ನ ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡನೇ ತಾರೀಕು ರಾಷ್ಟ್ರೀಯ ಮುಖಂಡರು, ಸ್ವಾತಂತ್ರ್ಯ ಹೋರಾಟಗಾರರು ಎಲ್ಲರೂ ಸೇರಿ ಒಂದು ನಿರ್ಣಯವನ್ನು ಕೈಗೊಳ್ತಾರೆ. ಇದು ಸಂವಿಧಾನದಲ್ಲಿ ಕೂಡ ಆ, ಬರೆಯಲ್ಪಟ್ಟಿದೆ. ಏನಂದರೆ, ರಾಷ್ಟ್ರ ಸ್ವತಂತ್ರವನ್ನು ಪಡ್ಕೊಂಡ ಮೇಲೆ ಧ್ವಜ ಏನಾಗಿರಬೇಕು, ಧ್ವಜದ ಲಕ್ಷಣಗಳು ಏನಾಗಿರಬೇಕು ಅನ್ನೋದು ಆ ಜುಲೈ ಇಪ್ಪತ್ತೆರಡನೇ ತಾರೀಕು ನಿರ್ಣಯ ಆಗತ್ತೆ. ಕೇಸರಿ, ಬಿಳಿ, ಹಸಿರು, ಮಧ್ಯದಲ್ಲಿ ಅಶೋಕ ಚಕ್ರ. ಆ ಚಕ್ರದಲ್ಲಿ ಆ ಕಂಬಗಳೇನಿದೆ ಅದು ಇಪ್ಪತ್ನಾಲ್ಕು. ಇವುಗಳನ್ನು ಅಂತಿಮಗೊಳಿಸಲಾಗತ್ತೆ. ಕೇಸರಿ ಧೈರ್ಯದ ಸಂಕೇತ, ಹೋರಾಟದ ಸಂಕೇತ. ಬಿಳಿ ಶಾಂತಿ ಮತ್ತು ಸತ್ಯದ ಸಂಕೇತ. ಹಸಿರು ಸಮೃದ್ಧತೆಯ ಸಂಕೇತ. ಮಧ್ಯದ ಮಧ್ಯದಲ್ಲಿನ ಅಶೋಕ ಸ್ತಂಭ, ಅದ ಚಕ್ರ ಏನಿದೆ, ಅಶೋಕ ಚಕ್ರ, ಅದು ಶಾಂತಿ ಮತ್ತು ಸತ್ಯದ ಅಹಿಂಸೆಯ ಸಂಕೇತ ಅಂತ ನಿರ್ಣಯವನ್ನ ಕೈಗೊಳ್ತಾರೆ. ಈ ನಿರ್ಣಯ ಅಂತಿಮವಾದ ದಿವಸ ನಮ್ಮ ರಾಷ್ಟ್ರಕ್ಕೆ ರಾಷ್ಟ್ರಧ್ವಜ ಇದೆ ಅಂತ ಒಂದು ನಿರ್ಣಯವನ್ನ ಕೈಗೊಂಡ ದಿವಸವನ್ನ ನಾವು ಈ ಒಂದು ರಾಷ್ಟ್ರಧ್ವಜದ ದಿನಾಚರಣೆಯನ್ನಾಗಿ nationalflagday, ರಾಷ್ಟ್ರೀಯ ಧ್ವಜ ದಿನಾಚರಣೆ ಅಂತ ಹೇಳಿ ಆಚರಿಸ್ತೇವೆ. ಪ್ರತಿ ವರ್ಷ ಕೇಂದ್ರ ಸರ್ಕಾರದಿಂದ ಈ ಒಂದು ದಿನವನ್ನು ಆಚರಿಸೋದ್ರ ಮುಖಾಂತರ ಇಡೀ ರಾಷ್ಟ್ರದ ಎಲ್ಲರಿಗೂ ಕೂಡ ನಮ್ಮ ರಾಷ್ಟ್ರಧ್ವಜದ ಬಗ್ಗೆ, ಆ ರಾಷ್ಟ್ರಧ್ವಜದ ಮಹತ್ವದ ಬಗ್ಗೆ ಪ್ರತಿಯೊಬ್ಬ ಭಾರತೀಯನಿಗೂ ಈ ಒಂದು ಅರಿವಿರಬೇಕು ಅನ್ನೋ ಉದ್ದೇಶದಿಂದ ರಾಷ್ಟ್ರೀಯ ಧ್ವಜ ದಿನವನ್ನಾಗಿ ಈ ದಿವಸವನ್ನ ನಾವು ಆಚರಣೆ ಮಾಡ್ತೇವೆ. ಆದರೆ ಎಷ್ಟೋ ಜನಕ್ಕೆ ಈ ವಿಚಾರವೇ ಗೊತ್ತಿಲ್ಲ. ನಾವು ನಮ್ಮ ಕಾಲೇಜಿನಲ್ಲಿ ಈ ಒಂದು ದಿನವನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸೋದ್ರ ಜೊತೆಗೆ ನಮ್ಮ ವಿದ್ಯಾರ್ಥಿನಿಯರಿಗೆ ಈ ಅರಿವನ್ನ ಮೂಡಿಸೋದ್ರ ಜೊತೆಗೆ ಹೊರಗಿನ ಸಮಾಜಕ್ಕೆ ಈ ಅರಿವು ಮೂಡ್ಲಿ ಅನ್ನೋ ಕಾರಣಕ್ಕೆ ನಮ್ಮ ಕಾಲೇಜು ಏನ್ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಮಹಿಳಾ ಪದವಿ ಕಾಲೇಜಿದೆ, ಇಲ್ಲಿ ಆಚರಿಸಿದ್ದರ ಜೊತೆಗೆ ಈ ಒಂದು ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆಯನ್ನ ಹೊರಟಿದ್ದೇವೆ. ಸುಮಾರು ಸಾವಿರ ಹರಿ ಅಡಿ ಧ್ವಜವನ್ನ ನೀವೀಗಾಗಲೇ ನೋಡಿದ್ದೀರಿ. ಎರಡು ಕಿಲೋಮೀಟರ್ ಅಷ್ಟು ಉದ್ದ ನಮ್ಮ ಕಾಲೇಜಿನ ಸರೌಂಡಿಂಗ್ ಅಲ್ಲಿ ನಮ್ಮ ಕಾಲೇಜಿನ ಎನ್ ಎಸ್ ಎಸ್ ವಿದ್ಯಾರ್ಥಿನಿಯರು ಮತ್ತು ಒಟ್ಟು ಎಲ್ಲ ವಿದ್ಯಾರ್ಥಿನಿಯರು ಸೇರಿ ಈ ಒಂದು ಅರಿವನ್ನ ಮೂಡಿಸುವ ಕೆಲಸವನ್ನ ನಮ್ಮ ಕಾಲೇಜಿನಿಂದ ಮಾಡಿದ್ದೀವಿ. ಇದಕ್ಕೆ ನಮಗೆ ಸಹಕಾರವನ್ನ ಕೊಟ್ಟಂಥವ್ರು ನಮ್ಮ ಎನ್ ಎಸ್ ಯು ಐ ತಂಡದ ಲಕ್ಷ್ಯ ಮತ್ತು ಅವರ ತಂಡದವರು ತುಂಬಾ ಚೆನ್ನಾಗಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಎನ್ ಎಸ್ ಯು ಐನವರಿಗೆ ಸಹ ಧನ್ಯವಾದಗಳನ್ನ ಹೇಳ್ತೇನೆ. ಜೊತೆಗೆ ನಮ್ಮ ಕಾಲೇಜಿನ ಎಲ್ಲ ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿನಿಯರು ಬೆಳಗಿನಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ, ಮುಖ್ಯವಾಗಿ ಅರ್ಥಪೂರ್ಣವಾಗಿ ಏನು ರಾಷ್ಟ್ರೀಯ ಧ್ವಜ ದಿನಾಚರಣೆ ಇದೆ ಅದನ್ನ ಅರ್ಥಗರ್ಭಿತವಾಗಿ ಆಚರಿಸಿದ್ದೀವಿ ಅನ್ನುವ ಒಂದು ಸಮಾಧಾನ ನಮಗೆ ಇದೆ. ಆ ಒಂದು ಕೆಲಸದಲ್ಲಿ ನಾವು ರ್ಯಾಲಿ ಹೋಗ್ತಾ ಇದ್ದೀವಿ.
ನಾವು S J R C W ಮ್ಯಾನೇಜ್ಮೆಂಟ್ಗೆ ನಾವು ಮನವಿಯನ್ನು ಮಾಡಿದ್ವಿ, ಈ ಥರ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಕೊಡ್ತೀರಿ, ದೇಶಭಕ್ತಿಯ ಕಾರ್ಯಕ್ರಮವನ್ನು ಕೊಡ್ತೀರಿ ಅಂತ. ನಮ್ಮ ಪ್ರಿನ್ಸಿಪಲ್ ಮೇಡಮ್ ಅವರು ಪಾಪ ನಮಗೆ ಎಲ್ಲ ಕಾರ್ಯಕ್ರಮಗಳಿಗೂ ನಮಗೆ ಸ್ಪಂದಿಸ್ತಾರೆ. ವಿದ್ಯಾರ್ಥಿಗಳಿಗೆ ಏನೇ ಒಳ್ಳೆ ಕಾರ್ಯಕ್ರಮ ತಗೊಬಂದ್ರೂ ಅವ್ರು ಸ್ಪಂದಿಸಿ ಒಳ್ಳೆ ಕಾರ್ಯಕ್ರಮ ಮಾಡಿ ದೇಶದ ಮೇಲೆ ದೇಶದ ಭಕ್ತಿ ಇರಬೇಕು ಇವತ್ತಿನ ಯುವ ಜನರಿಗೆ ಅಂತ ಹೇಳೋ ಒಂದು ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಹೌದು, ಟ್ರಾಫಿಕ್ ಸಮಸ್ಯೆ ಯಾವುದೇ ರೀತಿ ಆಗದಿರೋ ರೀತಿ ಎಲ್ಲ ಸ್ಟೇಷನ್ಗಳಿಗೆ ಇದಕ್ಕೆ ಮನವಿ ಪತ್ರಗಳನ್ನು ಕೊಟ್ಟು ಇವತ್ತು ಸಂಚಾರಕ್ಕೆ ಏನು ವ್ಯವಸ್ಥೆನ ಮಾಡಿಕೊಡ್ಬೇಕು ಅದನ್ನು ಮಾಡಿಕೊಟ್ಟು ಬದಿಯಲ್ಲಿ ನಾವು ಇವತ್ತು ಇದನ್ನ ಮಾಡ್ತಾ ಇದ್ದೀರಿ. ಯಾಕೆ ಮಾಡ್ತಾ ಇದ್ದೀರಿ ಅಂದರೆ, ಇವತ್ತು ಎಷ್ಟೋ ಜನಕ್ಕೆ ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ದಿನ ಮಾತ್ರ ಅವರ ಗಾಡಿಗಳ ಮೇಲೆ ಧ್ವಜಗಳನ್ನು ಹಾಕೊಂತಾರೆ. ಆದರೆ ಧ್ವಜ ನ್ಯಾಷನಲ್ ಫ್ಲಾಗ್ ಡೇ ದಿನ ಬಂದ್ಬಿಟ್ಟು ಯಾರು ಅದ್ರ ಬಗ್ಗೆ ಮಹತ್ವವನ್ನು ಕೊಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ಜನರಿಗೆ ಇದ್ರ ಬಗ್ಗೆ ಒಂದು ಮನದಟ್ಟನ್ನು ಮಾಡಿಕೊಡ್ಬೇಕು ಅಂತ ನಾವಿವತ್ತು ನಿರ್ಧಾರವನ್ನು ಮಾಡಿ ಎನ್ ಎಸ್ ಯು I ವತಿಯಿಂದ ನಾವು ಮಾಡಿದ್ದೀವಿ ಸರ್. ಇದನ್ನು
ಸರ್, ನಿಮ್ಮ ತಂಡಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಯಾಕಂದ್ರೆ ಬೆಳಿಗ್ಗೆಯಿಂದ ಇವತ್ತು ಇವಾಗಿನವರೆಗೂ ನಿಮ್ಮ ಜೊತೆಲೆ ಇದ್ದಾರೆ. ಸೊ ಅವ್ರಿಗೆ
ಸರ್, ನನ್ನ ತಂಡ ಯಾವತ್ತೂ ವಿದ್ಯಾರ್ಥಿಗಳ ಪರ ಇರ್ತಾರೆ.
ಯಾವಾಗ ನಾಯಕ ಯಾವ ರೀತಿ ನಡೀತಾನೆ, ಅವರ ಜೊತೆಯಲ್ಲಿರೋರು ಅದೇ ರೀತಿ ನಡಿಬೇಕು, ಒಳ್ಳೆ ದಾರಿನಲ್ಲಿ ನಡಿಬೇಕು. ಯುವ ನಾಯಕರು ಇವತ್ತು ಈ ದೇಶಕ್ಕೆ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ತಂಡವನ್ನು ಕಟ್ಟಿದ್ದೀವಿ ನಾವು. ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆದಾಗ ನಮ್ಮ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾವು ಮಾಡಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ನಾವು ಪ್ರಯತ್ನಿಸ್ತಿದ್ದೇವೆ. ಇವತ್ತಿನ ಯುವ ಪೀಳಿಗೆಗೆ ನಾವು ಒಂದೇ ಕೇಳ್ಕೊಳ್ಳೋದು, ಈ ವಾಟ್ಸಪ್ಪು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡೋ ಈ ಯಾವುದನ್ನು ನೀವು ಸತ್ಯ ಅಂತೀರೋ ಅದು ಸತ್ಯ ಅಲ್ಲ. ಹೊರಗಿನ ಪ್ರಪಂಚದಲ್ಲಿ ತಿಳ್ಕೋಬೇಕಾಗಿರೋದು ಸಾಕಷ್ಟು ವಿಷಯಗಳಿದೆ. ಅದನ್ನೆಲ್ಲ ತಿಳ್ಕೊಂಡು ನೀವೆಲ್ಲ ಅದನ್ನು ಅಳವಡಿಸ್ಕೊಂಡು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ಕೊಡಬೇಕು ಅಂತ ನಾನು ಈ ವಿದ್ಯಾರ್ಥಿಗಳಲ್ಲಿ ಕೇಳ್ಕೊತೀನಿ ಸರ್, ಅಷ್ಟೇ.
ತಮ್ಮ ಪರಿಚಯ ಮಾಡ್ಕೊಂಬಿಡಿ.
ಲಕ್ಷ್ಯ ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಅಧ್ಯಕ್ಷ.